ನಮಸ್ಕಾರ ಸ್ನೇಹಿತರೆ, KADAK STORYಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಮುಕ್ಕೋಟಿ ದೇವತೆಗಳು ಬಂದು ನೆಲೆಸಬೇಕಾ? ಕೇವಲ ಒಂದು ಗಿಡ, ಹೌದು, ಕೇವಲ ಒಂದೇ ಒಂದು ಗಿಡ ನಿಮ್ಮ ಮನೆಯ ದಾರಿದ್ರ್ಯವನ್ನ ತೊಳೆದು ಸಾಲಬಾಧೆಯನ್ನ ನೀಗಿಸಿ ಅಷ್ಟೈಶ್ವರ್ಯಗಳನ್ನ ತಂದು ಕೊಡಬಲ್ಲದು ಅಂದರೆ ನೀವು ನಂಬ್ತೀರಾ? ಹೌದು ಸ್ನೇಹಿತರೆ, ನಾವು ಇವತ್ತು 3 ಅದ್ಭುತ ಶಕ್ತಿಯುಳ್ಳ ಸಸ್ಯಗಳ ಬಗ್ಗೆ ತಿಳಿಯಲಿದ್ದೇವೆ. ಒಂದು ನಿಮ್ಮ ಅಂದ ಮತ್ತು ಐಶ್ವರ್ಯವನ್ನ ಹೆಚ್ಚಿಸಿದರೆ, ಇನ್ನೊಂದು ಸಾಕ್ಷಾತ್ ಆಂಜನೇಯನ ಕೃಪೆಯನ್ನ ತರುತ್ತದೆ, ಮತ್ತೊಂದು ಮರಣ ಭಯವನ್ನ ದೂರ ಮಾಡಿ ಆಯಸ್ಸನ್ನ ಹೆಚ್ಚಿಸುತ್ತದೆ. ಆದರೆ ಎಚ್ಚರ, ಈ ಗಿಡಗಳನ್ನ ತಪ್ಪು ದಿಕ್ಕಿನಲ್ಲಿ ಇಟ್ಟರೆ ಅಥವಾ ತಪ್ಪು ರೀತಿಯಲ್ಲಿ ಬಳಸಿದರೆ ಲಾಭದ ಬದಲು ಸಂಕಷ್ಟಗಳೇ ಹೆಚ್ಚು. ಹಾಗಾದ್ರೆ ಆ ರಹಸ್ಯಗಳೇನು? ಬನ್ನಿ ನೋಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾನೇ ಸ್ಪೆಷಲ್. ವಾಸ್ತುಶಾಸ್ತ್ರದ ಪ್ರಕಾರ ಅಲೋವೆರಾ, ವಿಳೆದೆಲೆ ಮತ್ತು ಆಯುರ್ವೇದದ ಸಂಜೀವಿನಿ ಅರಳಿ ಮರದ ರಹಸ್ಯಗಳ ಪ್ರಯೋಗವನ್ನ ತಿಳಿಸಿಕೊಡ್ತೀನಿ. ವಿಡಿಯೋವನ್ನ ಕೊನೆಯ ತನಕ ನೋಡಿ, ಯಾಕಂದ್ರೆ ಅರಳಿ ಎಲೆಯಿಂದ ಮಾಡುವ ಒಂದು ಮ್ಯಾಜಿಕ್ ಕಷಾಯದ ರೆಸಿಪಿ ಹೇಳ್ತೀನಿ. ಅದು ಎಂತ ದೊಡ್ಡ ಕಾಯಿಲೆನೋ ಓಡಿಸಿ ಬಿಡುತ್ತೆ. ಸ್ನೇಹಿತರೆ, ಮೊದಲನೆಯದ್ದಾಗಿ ಅಲೋವೆರಾ. ಇದು ಬರೀ ಸೌಂದರ್ಯಕ್ಕೆ ಮಾತ್ರವಲ್ಲ, ಇದು ಸಾಕ್ಷಾತ್ ಲಕ್ಷ್ಮೀ ದೇವಿಯ ಸ್ವರೂಪ. ವಾಸ್ತು ಪ್ರಕಾರ ಅಲೋವೆರಾ ಗಿಡವನ್ನ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ನೆಟ್ಟರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬಿ ತುಳುಕುತ್ತದೆ. ಆದರೆ ಇಲ್ಲೊಂದು ಸಣ್ಣ ಟ್ವಿಸ್ಟ್ ಇದೆ, ನಿಮಗೆ ಗೊತ್ತಾ? ತಪ್ಪಾಗಿ ವಾಯುವ್ಯ ದಿಕ್ಕಿನಲ್ಲಿ ಅಲೋವೆರಾ ಇಟ್ಟರೆ ಸಾಲದ ಸುಳಿ ಹೆಚ್ಚಾಗುತ್ತದೆ. ಹುಷಾರ್. ಯಾರು ತಮ್ಮ ಕೆರಿಯರ್ ಅಥವಾ ಬಿಸ್ನೆಸ್ ನಲ್ಲಿ ಪ್ರಗತಿ ಕಾಣ್ತಿಲ್ಲವೋ ಅವರು ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಈ ಗಿಡವನ್ನ ಇಡಬೇಕು. ಇದು ನಿಮ್ಮ ಕೆಲಸದಲ್ಲಿ ಬಡ್ತಿಯನ್ನ ತರುತ್ತದೆ. ಈಗ ನಾನು ಹೇಳುವ ವಿಷಯ ಎಷ್ಟೋ ಜನರಿಗೆ ಗೊತ್ತಿಲ್ಲ. ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಥವಾ ಶನಿ ಕಾಟ ಇದೆ ಎನಿಸಿದರೆ ಬೆಳಗ್ಗೆ 6ರಿಂದ 7 ಗಂಟೆಯ ಒಳಗೆ ಒಂದು ಚಿಕ್ಕ ಅಲೋವೆರಾ ಗಿಡವನ್ನ ತನ್ನಿ. ಅದನ್ನ ತಲೆ ಕೆಳಗಾಗಿ, ಅಂದರೆ ಬೇರು ಮೇಲೆ ಎಲೆ ಕೆಳಗೆ ಬರುವಂತೆ ನಿಮ್ಮ ಮುಖ್ಯ ದ್ವಾರಕ್ಕೆ, ಅಂದರೆ ಮೇನ್ ಡೋರ್ ಬಳಿ ಕಟ್ಟಬೇಕು. ಯಾಕೆ ಅಂತ ಗೊತ್ತಾ? ಹೀಗೆ ಮಾಡುವುದರಿಂದ ಸ್ನೇಹಿತರೆ, ನೀವು ಹೊರಗಡೆಯಿಂದ ಮನೆಗೆ ಬರುವಾಗ ಆ ಅಲೋವೆರಾ ಎಲೆ ನಿಮ್ಮ ತಲೆಗೆ ಸ್ವಲ್ಪ ತಾಗಬೇಕು. ಶನಿಯ ಪ್ರಭಾವ ಯಾವಾಗಲೂ ನಮ್ಮ ತಲೆ ಕೂದಲಿನ ಮೇಲೆ ಇರುತ್ತೆ. ಈ ಎಲೆ ತಾಗಿದ ತಕ್ಷಣ ಶನಿ ದೋಷ ಮತ್ತು ಹೊರಗಿನ ದೃಷ್ಟಿ ದೋಷ ಅಲ್ಲಿಯೇ ನಾಶವಾಗುತ್ತೆ. ಇದೊಂಥರ ನ್ಯಾಚುರಲ್ ಫಿಲ್ಟರ್ ಇದ್ದ ಹಾಗೆ. ಸ್ನೇಹಿತರೆ, ಶುಕ್ರವಾರದ ದಿನ ಅಲೋವೆರಾ ಜೆಲ್ ತೆಗೆದು ಲಕ್ಷ್ಮಿಗೆ ನೈವೇದ್ಯ ಮಾಡಿ ನಂತರ ಆ ಜೆಲ್ಲನ್ನ ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡಿ. ನಿಮ್ಮ ಮೈಯಲ್ಲಿರೋ ದರಿದ್ರ ಹೋಗಿ ಮುಖದಲ್ಲಿ ತೇಜಸ್ಸು ಬರೋಕೆ ಶುರುವಾಗುತ್ತೆ.
ಇನ್ನು ಎರಡನೆಯದ್ದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ವಿಳೆದೆಲೆ ಅಥವಾ ನಾಗವಲ್ಲಿ. ಇದು ಕೇವಲ ಊಟದ ನಂತರ ಹಾಕಿಕೊಳ್ಳುವ ತಾಂಬೂಲ ಅಲ್ಲ, ಇದು ಬಿಸ್ನೆಸ್ ಮ್ಯಾಗ್ನೆಟ್ ಇದ್ದ ಹಾಗೆ. ನಿಮ್ಮ ವ್ಯಾಪಾರ ಡಲ್ ಆಗಿದ್ಯಾ? ಆಗಿದ್ರೆ ಈ ಟ್ರಿಕ್ ಫಾಲೋ ಮಾಡಿ. ಶನಿವಾರದ ದಿನ 5 ವಿಳೆದೆಲೆಗಳನ್ನ ಒಂದು ದಾರದಲ್ಲಿ ಪೋಣಿಸಿ ನಿಮ್ಮ ಅಂಗಡಿಯ ಪೂರ್ವ ದಿಕ್ಕಿನಲ್ಲಿ ಕಟ್ಟಿ. ಪ್ರತಿ ಶನಿವಾರ ಇದನ್ನ ಬದಲಾಯಿಸಿ. ಹಳೆ ಎಲೆಗಳನ್ನ ಹರಿಯುವ ನೀರಿಗೆ ಬಿಡಿ. ನೀವು ನಂಬಲ್ಲ, ಇದನ್ನ ಮಾಡಿದ ಕೆಲವೇ ದಿನಗಳಲ್ಲಿ ನಿಮ್ಮ ಗಲ್ಲಾ ಪೆಟ್ಟಿಗೆ ತುಂಬೋಕೆ ಶುರುವಾಗುತ್ತೆ. ಅಷ್ಟು ಪವರ್ ಇದೆ ಈ ಎಲೆಗೆ. ಸ್ನೇಹಿತರೆ, ಇನ್ನು ಕೈಯಲ್ಲಿ ದುಡ್ಡು ನಿಲ್ಲದಿದ್ದರೆ ಒಂದು ವಿಳೆದೆಲೆ ತಗೊಳ್ಳಿ, ಎಳ್ಳೆಣ್ಣೆ ಮತ್ತು ಕುಂಕುಮ ಮಿಕ್ಸ್ ಮಾಡಿ ಆ ಎಲೆ ಮೇಲೆ ಶ್ರೀರಾಮ ಅಂತ ಬರೆಯಿರಿ. ಇದನ್ನ ಹನುಮಂತನ ಫೋಟೋ ಮುಂದೆ ಇಟ್ಟು ನೋಡಿ ಪೂಜೆ ಮಾಡಿ. ನಿಮಗೆ ಗೊತ್ತಾ, ವಿಳೆದೆಲೆ ಇರುವ ಮನೆಯಲ್ಲಿ ದೆವ್ವ, ಭೂತ, ಪಿಶಾಚಿಗಳ ಕಾಟ ಇರೋದೇ ಇಲ್ವಂತೆ. ಇದು ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಕಾವಲು ಕಾಯುವ ಹಾಗೆ. ವಿಳೆದೆಲೆ ಕೇವಲ ಪೂಜೆಗಲ್ಲ, ಇದು ಅತ್ಯದ್ಭುತ ಮೆಡಿಸನ್ ಕೂಡ ಹೌದು. ಹೌದು ಸ್ನೇಹಿತರೆ, ನಿಮಗೆ ತಲೆನೋವು ಅಥವಾ ಮೈಗ್ರೇನ್ ವಿಪರೀತವಾಗಿದ್ದರೆ ಹಣೆ ಮೇಲೆ ಇಟ್ಟು ಬಟ್ಟೆ ಕಟ್ಟಿಕೊಳ್ಳಿ. ಅರ್ಧ ಗಂಟೆಯಲ್ಲಿ ನೋವು ಮಾಯವಾಗುತ್ತೆ. ಹೌದು, ಪ್ರತಿದಿನ ಊಟದ ನಂತರ ಒಂದು ಎಲೆ ತಿಂದರೆ ಜೀರ್ಣಶಕ್ತಿ ಹೆಚ್ಚಾಗುತ್ತೆ ಮತ್ತು ಶುಗರ್ ಲೆವೆಲ್ ಕಂಟ್ರೋಲ್ಗೆ ಬರುತ್ತೆ. ಆದರೆ ನೆನಪಿರಲಿ, ವಿಳೆದೆಲೆ ಬಳ್ಳಿಯನ್ನ ಅಪ್ಪಿತಪ್ಪಿಯೂ ಈಶಾನ್ಯ ಮೂಲೆಯಲ್ಲಿ ಬೆಳೆಸಲೇಬೇಡಿ. ಇದು ಮನೆಯ ಯಜಮಾನನಿಗೆ ತೊಂದರೆ ತರಬಹುದು. ಇದನ್ನ ಪೂರ್ವ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಬೆಳೆಸುವುದು ಶ್ರೇಷ್ಠವಾಗಿರುತ್ತದೆ. ಸ್ನೇಹಿತರೆ, ಇನ್ನು ಕೊನೆಯದ್ದಾಗಿ ಊರ ಮುಂದಿರೋ ಅರಳಿ ಮರ. ಇದನ್ನ ಸುಮ್ಮನೆ ಪವಿತ್ರ ವೃಕ್ಷ ಅಂತ ಕರೆಯಲ್ಲ. ಇದರ ಎಲೆ, ತೊಗಟೆ, ಬೇರು ಎಲ್ಲವೂ ಅಮೃತವೇ ಆಗಿರುತ್ತದೆ. ನಿಮಗೆ ಪದೇ ಪದೇ ಆಯಾಸ ಆಗುತ್ತಾ, ಹಾರ್ಮೋನ್ ಸಮಸ್ಯೆ ಇದ್ಯಾ ಅಥವಾ ಲಿವರ್ ಪ್ರಾಬ್ಲಮ್ ಇದ್ಯಾ, ಇದಕ್ಕೆಲ್ಲ ಒಂದೇ ಪರಿಹಾರ, ಅರಳಿ ಎಲೆ ಕಷಾಯ. ಹೌದು ಸ್ನೇಹಿತರೆ, ಈ ಕಷಾಯ ಮಾಡೋದು ತುಂಬಾ ಸಿಂಪಲ್, ಆದ್ರೆ ಇದರ ಎಫೆಕ್ಟ್ ಅದ್ಭುತವಾಗಿರುತ್ತದೆ. ಸ್ನೇಹಿತರೆ, 2 ಎಲೆ ಅರಳಿ ಎಲೆಗಳನ್ನ ತೆಗೆದುಕೊಳ್ಳಿ. ಒಂದು ಲೋಟ ನೀರಲ್ಲಿ ಹಾಕಿ 10 ನಿಮಿಷ ಕುದಿಸಿ. ನೀರು ಬೆಚ್ಚಗಾದ ಮೇಲೆ ಕುಡಿಯಿರಿ. ಎಷ್ಟೋ ಜನರಿಗೆ ಗೊತ್ತಿಲ್ಲ, ಇದು ಪುರುಷರಲ್ಲಿ ವೀರ್ಯಾಣುಗಳ ದೋಷವನ್ನ ಸರಿಪಡಿಸುತ್ತೆ ಮತ್ತು ಸ್ತ್ರೀಯರಲ್ಲಿ ಗರ್ಭಕೋಶದ ಸಮಸ್ಯೆಗಳನ್ನ ನಿವಾರಿಸುತ್ತೆ. ಸ್ನೇಹಿತರೆ, ನೀವು ಯಾವುದೇ ಪ್ರಯೋಗ ಮಾಡುವುದಕ್ಕಿಂತ ಮುನ್ನ ನಾಟಿ ವೈದ್ಯರ ಬಗ್ಗೆ ಒಂದು ಸಾರಿ ಚರ್ಚಿಸಿ ನಂತರ ತೆಗೆದುಕೊಳ್ಳಿ. ಯಾಕಂದರೆ ಯಾವುದೇ ವಸ್ತುವಾದರೂ ಹೆಚ್ಚು ತೆಗೆದುಕೊಂಡರೆ ಅಮೃತವು ವಿಷವಾಗುತ್ತೆ ಎನ್ನುವುದು ನೆನಪಿರಲಿ. ಸ್ನೇಹಿತರೆ, ನಿಮಗೆ ಇನ್ನೊಂದು ಆಶ್ಚರ್ಯವಾದ ವಿಷಯವನ್ನ ಹೇಳ್ತೀನಿ ಕೇಳಿ. ಆಯುರ್ವೇದದಲ್ಲಿ ಲಕ್ವ ಒಡೆದವರಿಗೆ ಅರಳಿ ಎಲೆಯ ಅದ್ಭುತ ಪ್ರಯೋಗವಿದೆ. ಅದೇನೆಂದರೆ, ಮೊದಲ ದಿನ 3 ಎಲೆ, ಎರಡನೇ ದಿನ 6 ಎಲೆ, ಹೀಗೆ 3 ಎಲೆಗಳನ್ನ ಹೆಚ್ಚಿಸುತ್ತಾ 30 ದಿನಗಳವರೆಗೂ ಹೋಗಿ ಮತ್ತೆ ಕಡಿಮೆ ಮಾಡುತ್ತಾ ಬಂದರೆ ಲಕ್ವದ ಸಮಸ್ಯೆ ನಿವಾರಣೆಯಾಗುತ್ತೆ ಅಂತ ಗ್ರಂಥಗಳಲ್ಲಿ ಹೇಳಲಾಗಿದೆ. ಆದರೆ ಇದನ್ನ ವೈದ್ಯರ ಸಲಹೆ ಮೇರೆಗೆ ಮಾಡುವುದು ಉತ್ತಮವಾಗಿರುತ್ತದೆ. ಅರಳಿ ಮರ 24 ಗಂಟೆಯು ಆಕ್ಸಿಜನ್ ಕೊಡುವ ಏಕೈಕ ಮರ. ಇದರ ಗಾಳಿ ಸೇವಿಸಿದರೆ ಸಾಕು, ನಿಮ್ಮ ಶ್ವಾಸಕೋಶದ ಅರ್ಧಂಬರ್ಧ ಕಾಯಿಲೆಗಳು ಅಲ್ಲಿಯೇ ಗುಣವಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಸುತ್ತಮುತ್ತ ಸಿಗುವ ಈ ಸಾಮಾನ್ಯ ಗಿಡಗಳಲ್ಲಿ ಎಷ್ಟು ಅಸಾಮಾನ್ಯ ಶಕ್ತಿ ಅಡಗಿದೆ ಅಂತ. ಅಲೋವೆರಾ ಅದೃಷ್ಟ ತಂದ್ರೆ ವಿಳೆದೆಲೆ ಬಿಸ್ನೆಸ್ ಹೆಚ್ಚಿಸುತ್ತೆ, ಅರಳಿ ಮರ ಆರೋಗ್ಯ ಕಾಪಾಡುತ್ತೆ. ಈ 3 ಟಿಪ್ಸ್ ಗಳಲ್ಲಿ ನೀವು ಯಾವುದನ್ನ ಹಿಂದೆ ಫಾಲೋ ಮಾಡ್ತೀರಾ? ಬಾಗಿಲಿಗೆ ಅಲೋವೆರಾ ಕಟ್ಟದ, ಹನುಮಂತನಿಗೆ ವಿಳೆದೆಲೆ ಪೂಜೆನ, ಅಥವಾ ಅರಳಿ ಎಲೆ ಕಷಾಯ ಕುಡಿಯೋದ? ಮರೆಯದೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ತಪ್ಪದೆ ಶೇರ್ ಮಾಡಿ, ಅವರಿಗೂ ಒಳ್ಳೆಯದಾಗಲಿ. ಇದೇ ರೀತಿಯ ಉಪಯುಕ್ತ ಮಾಹಿತಿಗಾಗಿ ನಮ್ಮ KADAK STORY YouTube channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ನೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.